ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇದನ್ನ ಇನ್ ಅಸೋಸಿಯೇಷನ್ ವಿತ್ ರಿಯಲ್ ಮರ್ಕೇರಾ ಜೊತೆಗೆ ನಾವು ಸಾದರಪಡಿಸ್ತಾ ಇದ್ದೀವಿ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ನೀವು ಕೂಡ ಅದನ್ನ ಕೇಳಿ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾನ ನೋಡಬೇಕು ಅನ್ನೋದೇ ಈ ಕಾಕಾನ ಮಹದಾಸೆ, ಈ ಕಾರ್ಯಕ್ರಮದ ಮಹದಾಸೆ ಕೂಡ ಅದೇ. ಬನ್ನಿ, ಅದರ ಜೊತೆಗೆ ನಾವು ಕಳೆದ ಬಾರಿ ಒಂದು ಪ್ರಶ್ನೆಯನ್ನು ಕೇಳಿದ್ವಿ, ಕನ್ನಡದ ಯಾವ ನಟಿಯನ್ನ ಅಭಿನಯ ಸರಸ್ವತಿ ಅಂತ ಕರೀತಾರೆ ಅಂತ. ಆ ವಿಷಯವನ್ನು ಕೂಡ ನಾವು ಉತ್ತರವನ್ನ ಹೇಳೋಣ. ಯಾರು ಉತ್ತರ ಸರಿಯಾಗಿ ಕೊಟ್ಟಿದ್ದಾರೆ ಅನ್ನೋ ವಿಷಯದ ಬಗ್ಗೆನೂ ಮಾತಾಡೋಣ. ಈಗ ಒಂದೊಂದಾಗಿ ಯಾವ ಯಾವ ಸಿನಿಮಾ ಈ ವಾರ ಅಂದ್ರೆ ಮೇ 9ಕ್ಕೆ ತೆರೆ ಕಾಣುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ನೋಡಿ, ಕನ್ನಡದಲ್ಲಿ 4 ಸಿನಿಮಾ, ಹಿಂದಿಯಲ್ಲಿ 2 ಸಿನಿಮಾ, ತೆಲುಗುವಲ್ಲಿ 7, ತಮಿಳಲ್ಲಿ 5, ಮಲಯಾಳಂನಲ್ಲಿ 5, ಇಂಗ್ಲಿಷಲ್ಲಿ 1, ಒಟ್ಟು 24 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಸಿನಿಮಾಗಳನ್ನ ಯಾವ್ಯಾವ ತೆರೆ ಕಾಣ್ತಾ ಇದೆ ಅಂತ ನೋಡೋದಾದ್ರೆ, ಕನ್ನಡದಲ್ಲಿ 4 ಸಿನಿಮಾಗಳು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ದಸ್ಕತ್ ಅನ್ನುವಂಥ ಒಂದು ಸಿನಿಮಾ. ಇದರ ಪೋಸ್ಟರ್ ಅನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಸ್ಕತ್ ಅನ್ನುವಂಥ ಒಂದು ಸಿನಿಮಾ. ದಸ್ಕತ್ ಅಂದ್ರೆ ಏನು? ಇದು ಸಿಗ್ನೇಚರ್ ಅಂತ, ಅಂದ್ರೆ ಸಹಿ. ಇದು ಮೂಲತಃ ತುಳುವಲ್ಲಿ ಇದ್ದಂತಹ ಒಂದು ಸಿನಿಮಾ, ಈಗ ಅದು ಕನ್ನಡದಲ್ಲಿ ಬಿಡುಗಡೆ ಆಗ್ತಾ ಇದೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಒಂದು ಹಳ್ಳಿಯಲ್ಲಿ ಸಹಿಗಾಗಿ ಜನ ಎಷ್ಟು ಕಷ್ಟಪಡ್ತಾರೆ ಅನ್ನೋದೇ ಈ ಸಿನಿಮಾದ ಒಂದು ಜೀವಾಳ. ಒಂದು ಸಹಿಯಿಂದ ಆಗುವಂತಹ ಅವಾಂತರಗಳು, ಶ್ರೀಮಂತರು, ಬಡವರು ಹಾಗೂ ಅಧಿಕಾರಿಗಳ ನಡುವಿನ ತಳಮಳದ ಜೊತೆಗೆ ಸಾಗುವ ಬದುಕನ್ನ ಈ ಸಿನಿಮಾದಲ್ಲಿ ನವಿರಾಗಿ ನಿರೂಪಣೆ ಮಾಡಿದ್ದಾರೆ. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರಶಸ್ತಿ ಬಾಚಿಕೊಂಡ ತುಳು ಭಾಷೆಯಲ್ಲಿದ್ದ ಈ ಸಿನಿಮಾ ಈಗ ಕನ್ನಡದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅನೀಶ್ ಪೂಜಾರಿ ವೇಣೂರ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ತುಳುವಿನಲ್ಲಿ 70 ದಿನಗಳನ್ನು ಪೂರೈಸಿದ ಈ ಸಿನಿಮಾ ಕೆನಡಾ, ದುಬೈ ಸೇರಿದಂತೆ ವಿದೇಶದಲ್ಲೂ ಕೂಡ ಬಿಡುಗಡೆಯಾಗಿದೆ. ಈ ಚಿತ್ರವನ್ನ ಕನ್ನಡಕ್ಕೆ ಡಬ್ ಮಾಡಿ ನಿರ್ಮಾಪಕ ಜಗದೀಶ್ ಎನ್ ಅರೇಬನ್ನಿ ಮಂಗಲ ಅವರು ಮೇ 9ಕ್ಕೆ ಪ್ರೇಕ್ಷಕರ ಮುಂದೆ ಇಡ್ತಾ ಇದ್ದಾರೆ. ಇದರಲ್ಲಿ ಸಂಗೀತವನ್ನ ಸಮರ್ಥನ್ ಎಸ್ ರಾವ್ ಅವರು ನೀಡಿದ್ದಾರೆ. ಎಕ್ಸಿಕ್ಯೂಟಿವ್ producer ಆಗಿ ಪ್ರಜ್ಞೇಶ್ ಶೆಟ್ಟಿ, ಛಾಯಾಗ್ರಹಣವನ್ನ ಸಂತೋಷ್ ಆಚಾರ್ಯ, ಸಂಕಲನವನ್ನ ಗಣೇಶ್ ನಿರ್ಚಲ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ನವೀನ್ ಬೊಂದೇಲ್, ದೀಕ್ಷಿತ್ ಕೆ, ಅಂದಿಂಜೆ, ಮೋಹನ್ ಶೆಣೈ, ಭವ್ಯ ಪೂಜಾರಿ, ಚಂದ್ರಹಾಸ್ ಉಲ್ಲಾಳ್, ಯೋಗೇಶ್ ಶೆಟ್ಟಿ, ನೀರಜ್ ಕಂಜರ್ಪ, ಮಿಥುನ್ ರಾಜ್, ಯುವ ಶೆಟ್ಟಿ ಹಾಗೂ ದೀಪಕ್ ರೈ ಪಾಣಾಜೆಯವರು ಅಭಿನಯವನ್ನ ಮಾಡಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ತೇನೆ. ಇನ್ನ ಮುಂದಿನ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಅದರ ಪೋಸ್ಟರ್ನ ಒಮ್ಮೆ ನಿಮಗೆ ತೋರಿಸ್ಬಿಡ್ತೀನಿ. ಸೂತ್ರಧಾರಿ ಅನ್ನುವಂಥ ಒಂದು ಸಿನಿಮಾ.
ಸೂತ್ರಧಾರಿ ಏನಿದು ಸಿನಿಮಾ ಅಂದ್ರೆ, ಇದೊಂದು ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ಕತ್ತಲೆಯ ಬದುಕಿನ ದುರುದ್ದೇಶಪೂರಿತ ಅಪಹರಣಕಾರರ ನಿಗೂಢ ಕತೆಗಳನ್ನು ಹೊಂದಿರುವಂತಹ ಸಿನಿಮಾ ಈ ಸೂತ್ರಧಾರಿ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನು ಅಂದ್ರೆ, ಈ ಎಲ್ಲ ಅಪಹರಣಕಾರರು ಬಿಡುಗಡೆಯ ನಂತರ ಆತ್ಮಹತ್ಯೆ ಮಾಡಿಕೊಂಡು ಪ್ರಾಣ ಬಿಡ್ತಾರೆ. ಮಾನಸಿಕ ಖಿನ್ನತೆಯೇ, ಆಘಾತವೇ ಅಥವಾ ಮನಸ್ಸಿನ ನಿಯಂತ್ರಣವೇ? ಎಲ್ಲದಕ್ಕೂ ಉತ್ತರ ನೀವು ಸಿನಿಮಾ ನೋಡಿ ತಿಳ್ಕೋಬಹುದು. ಈಗಲ್ ಮೀಡಿಯಾ ಕ್ರಿಯೇಷನ್ಸ್ ಬ್ಯಾನರ್ ನಡಿಯಲ್ಲಿ ನವರಸನ್ ಈ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಕಿರಣ್ ಕುಮಾರ್ ಆರ್ ಮೊದಲ ಬಾರಿ ಆಕ್ಷನ್ ಕಟ್ ಹೇಳಿದ್ದಾರೆ. Rap song king Chandan Shetty ಅವರು ಸಂಗೀತ ನಿರ್ದೇಶನ ಮಾಡುವುದರ ಜೊತೆ ಮೊದಲ ಬಾರಿ ನಾಯಕನಾಗಿ ನಟಿಸಿದ್ದಾರೆ. ಅವರೊಂದಿಗೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ, ಸಲಗಾ ಸಿನಿಮಾಗಳ ಖ್ಯಾತಿಯ ಸಂಜನಾ ಆನಂದ್ ಅಭಿನಯಿಸಿದ್ದಾರೆ. ಈ ಚಿತ್ರದ ಡ್ಯಾಶ್ ಹಾಡು ಈಗಾಗಲೇ 29 ಮಿಲಿಯನ್ ವೀಕ್ಷಣೆಯಾಗಿದ್ದು ಒಂದು ದೊಡ್ಡ ಹೆಗ್ಗಳಿಕೆ. ಇದರ ಛಾಯಾಗ್ರಹಣವನ್ನ PAKH Das ಅವರು, ಸಂಕಲನವನ್ನ ಸತೀಶ್ ಚಂದ್ರಯ್ಯ ಅವರು, ಸಂಭಾಷಣೆಯನ್ನ ಕಿನ್ನಾಳ್ ರಾಜ್, ತಾರಾಗಣದಲ್ಲಿ ಚಂದನ್ ಶೆಟ್ಟಿ, ನವರಸನ್, ಅಪೂರ್ವ, ತಬಲಾ ನಾಣಿ, ಪ್ರಶಾಂತ್ ನಟನ, ಸಂಜಯ್ ಗೌಡ, ನವಾಜ್, ಗಣೇಶ್ ನಾರಾಯಣ್, ಮೀರಾ ಶ್ರೀ, ಸುಷ್ಮಿತಾ ಪಲ್ಲವಿ ಇವರೆಲ್ಲರೂ ಕೂಡ ಇದ್ದಾರೆ. ಈ ಸಿನಿಮಾಗೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ಒಂದು ಅಪರೂಪದ ಹೆಸರು, ನಾಳೆ ರಜಾ ಕೋಳಿ ಮಜಾ. ಏನಪ್ಪ ಇದು? ಇದು ಒಂದು ಸಿನಿಮಾನ ಅಂತ ಹೇಳ್ಬೋದು. ಒಂದು ಕಾಮಿಡಿ ಸಿನಿಮಾ, ನಾಳೆ ರಜಾ ಕೋಳಿ ಮಜಾ ಅಂತ. ನೋಡಿ, ಈ ಗಾಂಧಿ ಜಯಂತಿ ರಾಷ್ಟ್ರೀಯ ರಜಾ ದಿನ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅವತ್ತು ವಿಶೇಷವಾಗಿ ಮಾಂಸದ ಅಂಗಡಿಗಳಿಗೆ ರಜೆ. 11 ವರ್ಷದ ಬಾಲಕಿಗೆ ಆ ದಿನದಂದೇ ಚಿಕನ್ ತಿನ್ನುವಂತ ಒಂದು ಆಸೆ. ಆಕೆ ಆ ಆಸೆಯನ್ನ ತೀರಿಸುವ ತವಕದಲ್ಲಿ ನಡೆಯುವ ಹಾಸ್ಯ ಘಟನೆಗಳಿಗೆ ಈ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನೀವು ಸಾಕಷ್ಟು ನಗಬಹುದು, ಹಾಸ್ಯ ಕೂಡ ಇದೆ. ಪ್ಲಾನ್ ಎ ಫಿಲಮ್ಸ್ ಬ್ಯಾನರ್ ನಡಿಯಲ್ಲಿ ಅಭಿಲಾಷ್ ಶೆಟ್ಟಿ ಅವರು ಕಥೆ ಬರೆದು ಸಂಕಲನ ಹಾಗೂ ನಿರ್ದೇಶನ ಮಾಡಿದ್ದಾರೆ ಹಾಗೂ ಜೊತೆಗೆ ಬಂಡವಾಳ ಕೂಡ ಹೂಡಿದ್ದಾರೆ. ಇಡೀ ಸಿನಿಮಾದಲ್ಲಿ ಕುಂದಾಪುರ ಭಾಷೆಯ ಡೈಲಾಗ್ಗಳು ಭಾರಿ ಮಜಾ ಕೊಡ್ತವೆ. ಛಾಯಾಗ್ರಹಣವನ್ನ ಸ್ವರೂಪ್ ಯಶವಂತ್, ಸಂಗೀತವನ್ನ MR Prahasta, ತಾರಾಗಣದಲ್ಲಿ ಸಮೃದ್ಧಿ ಕುಂದಾಪುರ, ಸಾನ್ನಿಧ್ಯ ಆಚಾರ್ಯ, ಪ್ರಭಾಕರ್ ಕುಂದರ್, ರಾಧಾ ರಾಮಚಂದ್ರ, ಗಣೇಶ್ ಮೊಗವೀರ್ಪೇಟೆ, ಶ್ರೀಧರ್ ಮಹಾಬಲ, ಸುಪ್ರೀತಾ KS, Akshay Kumar Shetty, Kling Johnson, SN Gopiraj Bejadi ಹಾಗೂ ದರ್ಶನ್ ಗೌಡ ಅವರು ಕೂಡ ಇದ್ದಾರೆ. ನೀವು ಈ ಸಿನಿಮಾವನ್ನು ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಈ ಸಿನಿಮಾಗೆ ನಾವು ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನ ಮುಂದಿನ ಸಿನಿಮಾಗೆ ಹೋಗೋದಾದ್ರೆ ಅದರ ಪೋಸ್ಟರ್ನ ನಿಮಗೆ ತೋರಿಸ್ತೀನಿ. ವಿಕ್ಕಿ ಅನ್ನುವಂತಹ ಒಂದು ಸಿನಿಮಾ.
ವಿಕ್ಕಿ ಅನ್ನುವಂಥ ಸಿನಿಮಾ ಏನಿದು ಅಂದ್ರೆ ಇದು ಕೂಡ ಕಾಮಿಡಿ. ನಾನು ಒಂದು ಅಬ್ಸರ್ವ್ ಮಾಡ್ತಾ ಇದ್ದೆ, ಈ ವಾರ ಬಹುತೇಕವಾಗಿ ಎಲ್ಲ ಸಿನಿಮಾಗಳು ಬಹುತೇಕವಾಗಿ ಕಾಮಿಡಿ ಸಿನಿಮಾಗಳೇ ರಿಲೀಸ್ ಆಗ್ತಾ ಇದೆ. ಇದೊಂದು ವಿಶೇಷ ಅಲ್ಲ, ಇದ್ರ ಜೊತೆಗೆ ಇದು ಒಂದು ಕಾಕತಾಳೀಯ ಕೂಡ ಹೌದು. ಇದು ಕನ್ನಡ ಭಾಷೆ ಅಷ್ಟೇ ಅಲ್ಲ, ಬೇರೆ ಎಲ್ಲ ಭಾಷೆಗಳಲ್ಲೂ ಮೆಜಾರಿಟಿಯಾಗಿ ಈ ಬಾರಿ ರಿಲೀಸ್ ಆಗ್ತಾ ಇರೋದು ಕಾಮಿಡಿ ಸಿನಿಮಾಗಳು. ಬನ್ನಿ ಈ ವಿಕ್ಕಿನಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ, ನಿರ್ದೇಶಕನಾಗಬೇಕೆಂಬ ಪ್ರಬಲ ಹಂಬಲದ ಹುಡುಗ ವಿಕ್ಕಿಯ ಕಥೆಯೇ ಈ ಸಿನಿಮಾ. ನಿರ್ಮಾಪಕರ ಹುಡುಕಾಟ, ಹೆತ್ತವರು ನೀಡಿದ ಗಡುವಿನಲ್ಲಿಯೇ ಸಿನಿಮಾ ಮಾಡುವ ತರಾತುರಿ, ಪ್ರೊಡಕ್ಷನ್ ಮ್ಯಾನೇಜರ್ ಒಬ್ಬನ ಮೂಲಕ ನಿರ್ಮಾಪಕನ ಭೇಟಿ, ಕಥೆಯಲ್ಲಿ ತಿದ್ದುಪಡಿ, ಈ ಮಧ್ಯೆ ತನ್ನನ್ನ ಪ್ರೀತಿಸುವ ರಮ್ಯಾ ಎಂಬ ಹುಡುಗಿಯ ಭೇಟಿ, ಇಬ್ಬರು ಸೇರಿ ನಿರ್ಮಾಪಕರಿಗೆ ಮನವರಿಕೆ ಮಾಡಿ ಕಥೆ ತಿರುಳನ್ನ ರೂಪಿಸ್ತಾರೆ. ಮುಂದೆ ಏನಾಯಿತು? ಇಂಟ್ರೆಸ್ಟಿಂಗ್ ಅಲ್ವಾ? ಸಿನಿಮಾ ನೋಡಿ ತಿಳಿದುಕೊಳ್ಳಿ. ಕೇಸರಿ ನಂದನ್ ಸಿನಿ ಕ್ರಿಯೇಷನ್ಸ್ ಅಡಿಯಲ್ಲಿ ನವನೀತ್ ಲಕ್ಷ್ಮಿ ನಿರ್ಮಾಣ ಮಾಡಿದ್ದಾರೆ. ದೀಪಕ್ ಎಸ್ ಆವಂದ್ಕರ್ ನಿರ್ದೇಶನವನ್ನು ಮಾಡಿದ್ದಾರೆ. ಭರತ್ ತಾಳಿಕೋಟೆ ನಾಯಕನಾಗಿ ಅಭಿನಯಿಸಿದ್ದಾರೆ. ಸಂಗೀತವನ್ನ Aarav Rishik, executive producer KR Suresh, ಛಾಯಾಗ್ರಹಣ ಶಂಕು ಶಿವಶಂಕರ್, ಸಂಕಲನವನ್ನ ಕಂಸಾನಿ ಮೋಹನ್ ಭಾರ್ಗವ್, ತಾರಾಗಣದಲ್ಲಿ ಭರತ್ ತಾಳಿಕೋಟೆ, ಶ್ರೀನಿಧಿ ಗೌಡ, ವಿಂಧ್ಯಾ ಹೆಗಡೆ, ರಾಜು ತಾಳಿಕೋಟೆ, ರವಿಶೆಟ್ಟಿ ಕನಕಪುರ, ಸತೀಶ್ ಗೌಡ ಸಿಂಗರಾಜ್ಪುರ ಅವರು ಅಭಿನಯ ಮಾಡಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಒಟ್ಟಾಗಿ ಈ ಸಿನಿಮಾ ಎಲ್ಲ ಸಿನಿಮಾಗಳು ಕೂಡ ಯಶಸ್ವಿ ಆಗಲಿ ಅನ್ನೋದು ನಮ್ಮ ಹಾರೈಕೆ. ಅದು ಯಶಸ್ವಿ ಆಗ್ಬೇಕಂದ್ರೆ ನೀವೆಲ್ಲರೂ ಕೂಡ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಬೇಕು ಅನ್ನೋದು. ಇದಿಷ್ಟು ಕನ್ನಡದ ಸಿನಿಮಾಗಳಾಯ್ತು. ಇನ್ನ ಹಿಂದಿನಲ್ಲಿ 2 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಭೂಲ್ ಚೂಕ್ ಮಾಫ್ ಅನ್ನುವಂತಹ ಕಾಮಿಡಿ ಹಾಗೂ ರೊಮ್ಯಾಂಟಿಕ್, ನಾನು ಹೇಳಿದ್ದೆ ಕಾಮಿಡಿ ಸಿನಿಮಾಗಳು ಜಾಸ್ತಿ ಇದೆ ಅಂತ. ಅದ್ರ ಜೊತೆಗೆ the networker ಅನ್ನುವಂತಹ ಮತ್ತೊಂದು ಕಾಮಿಡಿ ಸಿನಿಮಾ, 2 ಸಿನಿಮಾಗಳು ಹಿಂದಿನಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗು ಸಿನಿಮಾದಲ್ಲೂ 7 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅದರಲ್ಲಿ ಥ್ರಿಲ್ಲರ್ ಸಿನಿಮಾ 6 ಜರ್ನಿ ಅನ್ನುವಂಥದ್ದು, scientific fiction thriller cinema Kaliyugam 2064 ಅನ್ನುವಂಥದ್ದು, ಸಿಂಗಲ್ ಅನ್ನುವಂತಹ comedy romantic cinema, Aari my name is nobody ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾ, ಶುಭಂ ಅನ್ನುವಂತಹ comedy horror cinema, blind spot ಅನ್ನುವಂತಹ ಥ್ರಿಲ್ಲರ್ ಸಿನಿಮಾ, ಮಹಾಬಲಿ 1980s ಅನ್ನುವಂತಹ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಈ ಕೊನೆಯ ಸಿನಿಮಾ ಮಹಾಬಲಿ ಅನ್ನೋದು ಮೇ 10ಕ್ಕೆ ತೆರೆ ಕಾಣ್ತಾ ಇದೆ. ಇನ್ನು ಉಳಿದಿದ್ದೆಲ್ಲ ಮೇ 9ಕ್ಕೆ ತೆರೆ ಕಾಣುತ್ತೆ. ಇನ್ನು ತಮಿಳು ಸಿನಿಮಾಗಳು ಯಾವ್ಯಾವುದು ತೆರೆ ಕಾಣ್ತಾ ಇದೆ ಅಂದ್ರೆ 5 ಸಿನಿಮಾಗಳು ಒಟ್ಟು. ನಿಸರ್ ಕುಡೈ ಅನ್ನುವಂತಹ ಫ್ಯಾಮಿಲಿ ಡ್ರಾಮಾ, ಯಮನ್ ಕುಟ್ಟಲೈ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್, ಕಲಿಯುಗಂ ಅನ್ನುವಂತಹ ಸೈಂಟಿಫಿಕ್ ಫಿಕ್ಷನ್ ಥ್ರಿಲ್ಲರ್, ಗಜಾನ ಅನ್ನುವಂತಹ ಅಡ್ವೆಂಚರಸ್ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ, ಅಂಬಿ ಅನ್ನುವಂತಹ ಕಾಮಿಡಿ ಸಿನಿಮಾ. ಇಷ್ಟು ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮಲಯಾಳಂನಲ್ಲಿ 4 ಸಿನಿಮಾಗಳು, 916 ಕಂಜುಟ್ಟನ್ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, ಆಜಾದಿ ಅನ್ನುವಂತಹ ಒಂದು ಸಿನಿಮಾ, ಪ್ರಿನ್ಸ್ ಅಂಡ್ ಫ್ಯಾಮಿಲಿ ಅನ್ನುವಂತಹ ಕಾಮಿಡಿ ಸಿನಿಮಾ, ಪಡಕ್ಕಲಂ ಅನ್ನುವಂತಹ ಕಾಮಿಡಿ ಫ್ಯಾಂಟಸಿ ಸಿನಿಮಾ ಇದು ಮೇ 8ಕ್ಕೆ ತೆರೆ ಕಾಣ್ತಾ ಇದೆ. ಸರ್ಕಿಟ್ ಅನ್ನುವಂತಹ ಇನ್ನೊಂದು ಕಾಮಿಡಿ ಸಿನಿಮಾ ಕೂಡ ಮೇ 8ಕ್ಕೆ ತೆರೆ ಕಾಣ್ತಾ ಇದೆ. ಇಂಗ್ಲಿಷ್ನಲ್ಲಿ ಒಂದು ಸಿನಿಮಾ, ಶ್ಯಾಡೋ ಫೋರ್ಸ್ ಅನ್ನುವಂತಹ ಆಕ್ಷನ್ ಥ್ರಿಲ್ಲರ್. ಇವಿಷ್ಟು ಒಟ್ಟು 24 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಇವೆಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ, ನಾನು ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಈ ಸಿನಿಮಾಗಳನ್ನ ದಯವಿಟ್ಟು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಚಿತ್ರೋದ್ಯಮವನ್ನ ಉಳಿಸಿ ಅಂತ ಕೇಳ್ತೀನಿ. ಇನ್ನ ಮತ್ತೊಂದು ರೋಚಕವಾದಂತಹ ಒಂದು ಘಟ್ಟ, ತೆರೆಮರೆಯ ರೋಚಕ ಕಥೆಗಳು. ನಾವು ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ವಿ, ಯಾವ ಕನ್ನಡದ ನಟಿಯನ್ನ ಅಭಿನಯ ಸರಸ್ವತಿ ಅಂತ ಕರೆಯಲಾಗುತ್ತೆ, ಯಾಕೆ ಕರೀತಾರೆ ಅನ್ನೋ ವಿಷಯದ ಬಗ್ಗೆ. ಇದಕ್ಕೆ ಉತ್ತರವನ್ನು ಕೂಡ ಒಬ್ರು ಕೊಟ್ಟಿದ್ದಾರೆ. ಆ ವಿಷಯದ ಬಗ್ಗೆ ಮತ್ತೆ ಮಾತಾಡೋಣ. ಇದರ ಉತ್ತರವನ್ನು ನಾನಿವಾಗ ಹೇಳ್ತಾ ಇದ್ದೀನಿ. ಭಾರತೀಯ ಚಿತ್ರರಂಗದಲ್ಲಿ ನಟಿಯಾಗಿ ಅಸಾಧಾರಣ ಪ್ರತಿಭೆ ತೋರಿದಂತಹ ಮಹಾನ್ ನಟಿ ಬೆಂಗಳೂರು ಸರೋಜಾದೇವಿ, ಅಂದ್ರೆ ಬಿ ಸರೋಜಾದೇವಿ ಅವರು ಈ ಒಂದು ಅಭಿನಯ ಸರಸ್ವತಿ ಬಿರುದಿಗೆ ಪಾತ್ರರಾಗಿದ್ದಾರೆ. ಇದು ಸರಸ್ವತಿ ಅಂದ್ರೆ ಈ ಒಂದು ವಿದ್ಯೆಯ ದೇವತೆ, ಎಲ್ಲ ಕಲೆಗಳು ಇರುವಂತಹ ಒಂದು ದೇವತೆ. ಆ ದೇವತೆಯ ಹೆಸರಿನಿಂದ ಇವರನ್ನ ಅಭಿನಯ ಸರಸ್ವತಿ ಅಂತ ಪ್ರೇಕ್ಷಕರು ಅವರಿಗೆ ಕರೆದಿದ್ದಾರೆ. ಕಿತ್ತೂರು ಚೆನ್ನಮ್ಮ ಸಿನಿಮಾದಲ್ಲಿ ಚೆನ್ನಮ್ಮನ ಹುಂಕರಿಸುವ ಪಾತ್ರ, ಬಬ್ರುವಾಹನದಲ್ಲಿ ಸೌಮ್ಯವಾದ ಚಿತ್ರಾಂಗದೆಯ ಪಾತ್ರ ಜನಮನದಲ್ಲಿ ಅಚ್ಚಳಿಯದೇ ಉಳಿದಿವೆ. ಪಾತ್ರಕ್ಕೆ ತಕ್ಕಂತೆ ಪರಕಾಯ ಪ್ರವೇಶ ಮಾಡುವ ಸರೋಜಮ್ಮನವರಿಗೆ ಅಭಿನಯ ಸರಸ್ವತಿ ಒಪ್ಪ ಮಾತು. ತಮಿಳಿನಲ್ಲಿ ಕನ್ನಡತು ಪೈಂಗಿಲಿ ಅಂದ್ರೆ ಕನ್ನಡದ ಗಿಳಿ ಅಂತಲೂ ಕೂಡ ಕರೀತಾರೆ. 1955ರಲ್ಲಿ ಕನ್ನಡದ ಮಹಾಕವಿ ಕಾಳಿದಾಸ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಕನ್ನಡ, ತಮಿಳು, ತೆಲುಗು ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಸುಮಾರು 29 ವರ್ಷಗಳಲ್ಲಿ ಸತತ 161 ಸಿನಿಮಾಗಳಲ್ಲಿ ನಾಯಕಿಯಾಗಿ ಕೂಡ ನಟಿಸಿದ್ದಾರೆ. ಬಿ ಸರೋಜಾದೇವಿಯವರು ಬೆಂಗಳೂರಿನವರು. ಹೀಗಾಗಿನೇ ಬಿ ಅನ್ನೋದು ಬೆಂಗಳೂರು ಸರೋಜಾದೇವಿ ಅನ್ನೋದನ್ನ ಸೂಚಿಸುತ್ತೆ. ತಂದೆ ಭೈರಪ್ಪನವರು ಮೈಸೂರಿನಲ್ಲಿ ಪೊಲೀಸ್ ಅಧಿಕಾರಿಯಾಗಿದ್ದರು. ತಾಯಿ ರುದ್ರಮ್ಮ ಗೃಹಿಣಿ. ಇವರ ನಾಲ್ಕನೇ ಮಗಳು ಬಿ ಸರೋಜಾದೇವಿ. ಇವರು ಅಭಿನಯಿಸಿದ ಪ್ಯಾರ್ ಕಿಯಾ ತೋ ಡರ್ನಾ ಕ್ಯಾ, ಓಪೆರಾ ಹೌಸ್, ಸಸುರಾಲ್ ಸಿನಿಮಾಗಳಲ್ಲಿ ಹಿಂದಿಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದವೆ. ತಮಿಳಿನ ನಾಡೋಡಿ ಮನ್ನನ್ ಅವರನ್ನ ತಮಿಳು ಚಿತ್ರರಂಗದಲ್ಲಿ ಬೇಡಿಕೆಯ ನಟಿಯಾಗಿ ಎರಡನೇ ಸ್ಥಾನದಲ್ಲಿ ನಿಲ್ಲಿಸಿತ್ತು.
ಕನ್ನಡದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್, NT Ramarao, ತಮಿಳಿನಲ್ಲಿ ಜೆಮಿನಿ ಗಣೇಶನ್, ಶಿವಾಜಿ ಗಣೇಶನ್, MG Ramachandran, ಹಿಂದಿಯಲ್ಲಿ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮ್ಮಿ ಕಪೂರ್, ಸುನೀಲ್ ದತ್ ಜೊತೆ ಅಭಿನಯಿಸಿದ್ದಾರೆ. ಚತುರ್ಭಾಷಾ ತಾರೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಮೊದಲ ಕನ್ನಡದ ನಟಿ ಬಿ ಸರೋಜಾದೇವಿಯವರು. 1969ರಲ್ಲಿ ಪದ್ಮಶ್ರೀ, 1962ರಲ್ಲಿ ಪದ್ಮಭೂಷಣ, ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಹಾಗೂ ತಮಿಳುನಾಡಿನ ಕಲೈಮಾಮಣಿ ಪ್ರಶಸ್ತಿ ಪುರಸ್ಕೃತರು ಬಿ ಸರೋಜಾದೇವಿಯವರು. 45ನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಮತ್ತು 53ನೇ ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಜೂರಿಯ ಅಧ್ಯಕ್ಷತೆಯನ್ನ ಇವರು ವಹಿಸಿದ್ರು. ಕನ್ನಡ ಚಲನಚಿತ್ರ ಸಂಘದ ಉಪಾಧ್ಯಕ್ಷರಾಗಿ ಮತ್ತು ತಿರುಮಲ ತಿರುಪತಿ ದೇವಸ್ಥಾನ ಸ್ಥಳೀಯ ಸಲಹಾ ಸಮಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. Karnataka ಚಲನಚಿತ್ರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಅಭಿನಯ ಸರಸ್ವತಿ, ಪದ್ಮಶ್ರೀ, ಪದ್ಮಭೂಷಣ ಡಾಕ್ಟರ್ ಬಿ ಸರೋಜಾದೇವಿ ಈಗ ಬೆಂಗಳೂರಲ್ಲಿ ನೆಲೆಸಿದ್ದಾರೆ. ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪತಿ ಹಾಗೂ ತಾಯಿಯ ಹೆಸರಿನಲ್ಲಿ ಅನೇಕ ದೇಣಿಗೆ ಶಿಬಿರಗಳನ್ನು ಆಯೋಜಿಸಿದ್ದಾರೆ. ದತ್ತಿ ಟ್ರಸ್ಟಿಗಳು, ಪುನರ್ವಸತಿ ಕೇಂದ್ರಗಳು ಮತ್ತು ಆರೋಗ್ಯ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇದೊಂದು ತುಂಬಾ ದೊಡ್ಡ ಹೆಮ್ಮೆಯ ವಿಷಯ, ಇದೊಂದು ರೋಚಕ ವಿಷಯ. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸರಿಯಾದ ಉತ್ತರವನ್ನು ನೀಡಿದವರು ಧಾರವಾಡದ ಮಧು ಜೋಶಿ ಅವರು. ನಾವು ಲಾಟ್ರಿ ಮೂಲಕ ಎಲ್ರಿಗೂ ಕೂಡ ಈ ರಿಯಲ್ ಮರ್ಕೇರಾ ವತಿಯಿಂದ ಒಂದು ಗಿಫ್ಟ್ ಹ್ಯಾಂಪರ್ನ ಕಳಿಸ್ತಾ ಇದ್ದೀವಿ. ಒಂದು ಉತ್ತರವನ್ನ ಕೊಟ್ಟವರಿಗೆ ಪದೇ ಪದೇ ಒಂದು ತಿಂಗಳಲ್ಲಿ ಅದೇ ರಿಪೀಟ್ ಆದರೆ ಅವ್ರಿಗೆ ನಾವು ಪ್ರತಿ ತಿಂಗಳು ಒಂದೊಂದನ್ನ ಕೊಡೋದನ್ನ ಈ ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇನ್ಮೇಲೆ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವೆಲ್ಲರೂ ಕೂಡ ಸರಿಯಾದ ಉತ್ತರವನ್ನ ಕೊಟ್ಟು, ರಿಯಲ್ ಮರ್ಕೇರಾದಲ್ಲಿ ಸಾಕಷ್ಟು ಪ್ರಾಡಕ್ಟ್ಗಳು ಈಗಾಗಲೇ ಆನ್ಲೈನ್ನಲ್ಲಿ ಬರ್ತಾ ಇದೆ, ಅದರ ಒಂದು ಗಿಫ್ಟ್ ಹ್ಯಾಂಪರ್ ಕೂಡ ನಿಮ್ಮ ಮನೆಗೆ ತಲುಪಲಿದೆ. ಇನ್ನ ಈ ವಾರದ ಪ್ರಶ್ನೆ ಯಾವುದು ಅಂತ ನೋಡಿ. ಮೇ 4 ಅಂತಾರಾಷ್ಟ್ರೀಯ ನಿರ್ದೇಶಕರ ದಿನ. ಹಲವು ಕನಸುಗಳ ಬೆನ್ನಹತ್ತಿ ಸಾಕಾರ ಮಾಡಿಕೊಳ್ಳೋದ್ರಲ್ಲಿ ಅವರ ಶ್ರಮ ಅಪಾರ. ಪ್ರೇಕ್ಷಕರ ಕರತಾಡನ, ಮೆಚ್ಚುಗೆಗೋಸ್ಕರ ಎಷ್ಟೇ ಕಷ್ಟ ಆದರೂ ತಮ್ಮ ಕನಸುಗಳ ನನಸಿಗೋಸ್ಕರ ತನ್ಮೂಲಕ ಪ್ರೇಕ್ಷಕರ ಮನರಂಜನೆಗೆ ಶ್ರಮಿಸುವ ಎಲ್ಲ ನಿರ್ದೇಶಕರಿಗೂ FMC ವತಿಯಿಂದ ಅಭಿನಂದನೆಗಳು. ಈ ನಿಟ್ಟಿನಲ್ಲಿ ಅಪ್ರತಿಮ ಸಾಧನೆ ಮಾಡಿದ ಹೆಸರಾಂತ ನಿರ್ದೇಶಕರೊಬ್ಬರ ಕುರಿತು ಈ ವಾರದ ಪ್ರಶ್ನೆ. ಏನ್ ಪ್ರಶ್ನೆ? ಗಮನ ಇಟ್ಟು ಕೇಳಿ. ಹಿಂದಿ ಚಿತ್ರರಂಗದಲ್ಲಿ ಅತ್ಯಂತ ಹೆಸರು ಮಾಡಿದ ನಿರ್ದೇಶಕರೊಬ್ಬರ ಮೂಲ ಹೆಸರು ಶಾಸ್ತ್ರಿನಾಥ್ ಕಪೂರ್. ಹಾಗಾದ್ರೆ ಅವರು ಯಾವ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದಾರೆ?
ನೀವು ಉತ್ತರನ ಕಾಮೆಂಟ್ ರೂಪದಲ್ಲಿ ತಿಳಿಸ್ತೀರಲ್ವಾ? ಜೊತೆಗೆ ಮುಂದಿನ ವಾರ ಮತ್ತೆ ಯಾವ ಯಾವ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತಾ ಇದೆ ಅನ್ನೋ ವಿಷಯ ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನ ನೀಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ವಾರದಿಂದ ನಿಮ್ಮ ಜೊತೆಗೆ ವಿದಾಯ ಹೇಳ್ತಾ ಇದ್ದೀನಿ. ನಮಸ್ಕಾರ.